ಅದು ಆ ಟೈಮಲ್ಲಿ ನಾವೇನೋ ಒಂದು 15 CR ನೋಡಿರೋದು ಗ್ರೇಟ್. ಆಲ್ಮೋಸ್ಟ್ 365 ಡೇಸು ಹೋಯ್ತದು, ಎರಡು ಸೆಂಟ್ರಲ್ಲಿ ಹೋಯ್ತು. ಈಗ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಯಾರಿಗೂ ಗೊತ್ತಿಲ್ಲ, ಅದು ರಿಷಬೇ ಮಾಡಬೇಕಾಯ್ತು. ಕಾರಣಾಂತರದಿಂದ ಆಗಲಿಲ್ಲ. ಕಾರಣ ಯಾಕಂದರೆ ಕಾಂತಾರ ಹಿಟ್ಟಾದ್ಮೇಲೆ ಆ ಬಡ್ಜೆಟಲ್ಲಿ ಮಾಡೋ ಅಂದ್ಬಿಟ್ಟು ಅವರೇ ರೆಫರ್ ಮಾಡಿರೋದು ದೀಕ್ಷಿತ್ ಶೆಟ್ಟಿನ. ರಿಲೀಸ್ ಅಂತ ಅನೌನ್ಸ್ ಮಾಡ್ದು ಆಲ್ರೆಡಿ ಡಿಸ್ಟ್ರಿಬ್ಯೂಟರ್ಸ್ ಇಬ್ರು ಮೂರು ಜನ ಫೋನ್ ಮಾಡಿದ್ರು ನಮಗೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ. ಆ ಖುಷಿ ಯಾರಿಗೂ ಬರೋದಿಲ್ಲ. ಆ ಧೈರ್ಯ ಕೊಟ್ಟಿದೆ ಯಶ್. ಇವತ್ತೇನಾದ್ರು ಟೋಟಲ್ ರಂಗಿತರಂಗ 10 ವರ್ಷ ಹೋಗಿದೆ ಅನ್ನೋದಕ್ಕೆ ಮೂಲ ಕಾರಣ ಯಶ್. ಬಾಹುಬಲಿ ಬಂದಾಗ ನಮ್ದೇನು 35 ಸೆಂಟ್ರ್ ಇತ್ತು ಫಸ್ಟು, ಸಡನ್ನಾಗಿ 10 ಅನ್ನೋದಾಗೋಯ್ತು. ಆವಾಗ ತುಂಬ ಭಯ ಪಟ್ಟ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶ್ವಂತ್. ಜುಲೈ 4ಕ್ಕೆ Rangitaranga ಸಿನಿಮಾ re-release ಆಗ್ತಾ ಇದೆ. 10 ವರ್ಷ ಆಗಿದೆ. 2015ರಲ್ಲಿ ಜುಲೈ ತಿಂಗಳಿನಲ್ಲೇ ರಿಲೀಸ್ ಆಗಿತ್ತು. ಈಗ 10 ವರ್ಷ ತುಂಬ್ತಾ ಇದೆ. ಸೊ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಮಾಪಕರು ನನ್ನ ಜೊತೆ ಇದ್ದಾರೆ, ಮಾತಾಡ್ತಾ ಇರ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ, ತುಂಬ ಖುಷಿಯಾಗಿದ್ದೀನಿ
ಸರ್. ರಂಗಿತರಂಗ 2015 ಜುಲೈಯಲ್ಲಿ ರಿಲೀಸ್ ಆಗಿತ್ತು. ಈಗ ಮತ್ತೆ 2025 ಜುಲೈ ತಿಂಗಳಲ್ಲಿ 4ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಹೆಂಗೆ ಅನಿಸ್ತಾ ಇದೆ? 10 ವರ್ಷ ಕಳೀತು, ಇಷ್ಟು ಬೇಗ ಆಯಿತು ಅಂತ ಅನಿಸ್ತಾ ಇದೆ ಇಲ್ಲ ಹೆಂಗೆ?
ಅಂದರೆ ನಾವು ರಂಗಿತರಂಗ ಫಸ್ಟ್ ಮೂವಿ ನಾವೇನು ರಿಲೀಸ್ ಮಾಡೋದು 10 ವರ್ಷದ ಹಿಂದೆ, ಆಗ ವಾತಾವರಣ ಬೇರೆ ಥರ ಇತ್ತು, ತುಂಬ ಕಷ್ಟ ಇತ್ತು. ಆವಾಗ ರಿಲೀಸ್ ಮಾಡೋದು ದೊಡ್ಡ ಸಮಸ್ಯೆ ಆಗ್ತಾಯಿತ್ತು. ಆದರೆ ಈಗ ನಾವೇನು ರಿಲೀಸ್ ಅಂತ ಅನೌನ್ಸ್ ಮಾಡ್ದೋ, ಆಲ್ರೆಡಿ ಡಿಸ್ಟ್ರಿಬ್ಯೂಟರ್ಸ್ ಇಬ್ಬರು ಮೂರು ಜನ ಫೋನ್ ಮಾಡಿದ್ರು ನಮಗೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ. ಆ ಖುಷಿ ಯಾರಿಗೂ ಬರೋದಿಲ್ಲ. ಯಾಕಂದರೆ 10 ಇಯರ್ಸ್ ಬ್ಯಾಕು ನಾವು ಪಟ್ಟಂಥ ಕಷ್ಟ, ಅದು ನಮ್ಗೆ ಹೊಸ ಸಿನಿಮಾ. ಆವಾಗ ಬಾಹುಬಲಿ ಬಂತು, ಮತ್ತೊಂದು ಬಂತು, ಎಲ್ಲ ಬಂತು. ಆಗ ಜಯಣ್ಣ ತುಂಬ ಸಪೋರ್ಟ್ ಮಾಡಿ ರಿಲೀಸ್ ಮಾಡಿದ್ರು. ಆ ಟೈಮ್ಗೂ ಈ ಟೈಮ್ಗೂ 10 ವರ್ಷ ಹೇಗೋಗಿದೆ ಅಂತ ನಮಗೂ ಗೊತ್ತಿಲ್ಲ. ಆದರೆ ಈಗ ನನಗೆ ತುಂಬ ಖುಷಿ ಆಗ್ತಾ ಇರೋದು, ಈಗ ನೀವು ನೋಡಿದ್ರಿ ಪ್ರೆಸ್ ಮೀಟ್ ಎಷ್ಟು ಚೆನ್ನಾಗಾಯಿತು ಅಂತ. ನನಗೆ ಪಾಸಿಟಿವ್ ಇದೆ. ಈಗ ಜನ ಥಿಯೇಟ್ರಿಗೆ ಬರಬೇಕು, ಆಮೇಲೆ ಜೊತೆಗೆ ಈ ಸಿನಿಮಾ ಏನಕ್ಕೆ ನೋಡಬೇಕು ಅನ್ನೋದಕ್ಕೂ ಕಾರಣ ಇದೆ. ಯಾಕಂದರೆ ಇದು OTT ಇಲ್ಲ ಮತ್ತು OTT ಎಲ್ಲೂ ಇಲ್ಲ, ಇಲ್ಲ ಸಿನಿಮಾ. ಇದು ಸಿನಿಮಾ ಥಿಯೇಟ್ರಲ್ಲಿ ನೋಡೇ ನೋಡ್ತಾರೆ. ಆ ಖುಷಿ ಅಂತೂ ನನಗಿದೆ.
ಎಸ್ ಸರ್, ಈಗ 10 ವರ್ಷದ ಹಿಂದೆ ಬಂದಾಗ ನೀವು ಆಲ್ಮೋಸ್ಟ್ ಟೀಮ್ ರಂಗಿತರಂಗ ಏನಿದೆ ಸಂಪೂರ್ಣ ಹೊಸಬ್ರು. ಆವಾಗ ನೀವೇ ಹೇಳ್ದಂಗೆ ನಿಮ್ಮ ಸಿನಿಮಾ ಆದಮೇಲೆ ನೆಕ್ಸ್ಟ್ ಬಾಹುಬಲಿ ಬರುತ್ತೆ ಅದೆಲ್ಲ ಎಂದಾಗ ನೀವು ಥಿಯೇಟ್ರ್ಗಳ ಸಮಸ್ಯೆ ಎಷ್ಟು ಎದುರಿಸಿದ್ರಿ ಅನ್ನೋದು ಕೂಡ ಎಲ್ಲವೂ ಹೇಳ್ತಾ ಇದ್ರಿ. ಹೊಸಬರ ಸಿನಿಮಾ ಆ ಟೈಮಲ್ಲಿ ಯಾವ ರೀತಿಯಾಗಿ ನೋಡ್ತಾ ಇದ್ರು, ಸ್ವೀಕಾರ ಯಾವ ರೀತಿಯಾಗಿ ಇರ್ತಾ ಇತ್ತು, ಅದಾದಮೇಲೆ ನನಗೊಂದು ಕಾನ್ಫಿಡೆನ್ಸ್ ಬಂತು ಆ ಒಂದು ದಿನ ಅಂತಂದ್ರೆ ಯಾವುದು ಸರ್?
ಸರ್, ಈಗ ನಾವು ರಂಗಿತರಂಗ ಕಪಾಲಿ ಥಿಯೇಟ್ರಲ್ಲಿ ರಿಲೀಸ್ ಮಾಡೋದು ನಾವು ಫಸ್ಟು. ಅದು ದೊಡ್ಡ ಥಿಯೇಟ್ರ್, ಅದು ತುಂಬ ದೊಡ್ಡ ಥಿಯೇಟ್ರ್ ಅದು. ಆ ಟೈಮಲ್ಲಿ ನಾವು ಫಸ್ಟ್ ಡೇ ಫಸ್ಟ್ ಶೋ ಕೇಳಿದಾಗ ಸ್ವಲ್ಪ ನೆಗೆಟಿವ್ ತುಂಬ ಬಂತದು. ಅಂದರೆ ಇದು ಒಂದು ಅವಾರ್ಡ್ ಬರುತ್ತೆ, ಮತ್ತೊಂದು ಬರುತ್ತೆ, ಸಿನಿಮಾ ಥಿಯೇಟ್ರಲ್ಲಿ ಹೋಗೋದಿಲ್ಲ ಅಂತ. ಧೈರ್ಯ ನಮಗೆ ಬಂದಿದ್ದು ಯಾವಾಗ ಅಂತಂದರೆ ಟ್ರೈಲರ್ ವರ್ಕ್ ಆಗಿತ್ತು ಅವಾಗ, ತುಂಬ ವರ್ಕ್ ಆಗಿತ್ತು ಅದು. ಆಗ ಆ್ಯಕ್ಚುಲಿ ಅದಕ್ಕೆ ಸಪೋರ್ಟ್ ಮಾಡಿದ್ದು ಯಾರು ಅಂದರೆ ಸಿನಿಮಾ ರಿಲೇಟೆಡ್ ಯಾರು, ಸಿನಿಮಾಗೆ ಸಂಬಂಧಪಟ್ಟವರೇ ಸಿನಿಮಾ ನೋಡಿದ್ರು, ಅದು ಬೇರೆ ಜನ ಬರಲಿಲ್ಲ. ಅದು ಈಗ ನಮಗಿನ್ನೂ ನೆನಪಿದೆ, ಯಾವುದೋ ಒಂದೆರಡು ಥಿಯೇಟ್ರಿಗೆ ಹೋದಾಗ ಸಿನಿಮಾ ರಿಲೇಟೆಡ್ ಜನನೇ ಸಿನಿಮಾದಲ್ಲಿದ್ದರು. ಯಾಕಂದರೆ ಟ್ರೈಲರ್ ಅಷ್ಟು ವರ್ಕ್ ಆಗಿತ್ತು ಅದು. ನಮ್ಗೆ ಅವಾಗ ಅನ್ಸಿದೇನು ಅಂತಂದರೆ, ಕಾಂಪಿಟೇಷನ್ ಅನ್ನೋದಕ್ಕಿಂತ ಕಂಟೆಂಟ್ ಇರೋ ಸಿನಿಮಾಗಳು ಬಂದರೆ ಜನ 100% ನೋಡ್ತಾರೆ ಅನ್ನೋದಕ್ಕೆ ನಮ್ಮ ನೆಕ್ಸ್ಟು ಶನಿವಾರ ಮಧ್ಯಾಹ್ನ ನಮ್ಗೆ ಗೊತ್ತಾಯಿತು. ಯಾಕಂದರೆ ವೀರೇಶ ಹೌಸ್ಫುಲ್ ಆಯಿತು, ಒರೇನ್ ಎಲ್ಲ ಒಂದೊಂದು ಶೋ ಕೊಟ್ಟಿದ್ರು ಅಷ್ಟೇ, ಎಲ್ಲ ಶನಿವಾರ ಸಂಜೆ ಎಲ್ಲ ಫುಲ್ ಆಯಿತು. ಅದರಿಂದ ಸಂಡೇ ನಮಗೆ ತುಂಬ ಕಾನ್ಫಿಡೆನ್ಸ್ ಬಂತು. ನಮಗೆ ಖುಷಿ ಅಂತ ನಾವೆಲ್ಲ ಟೋಟಲ್ ಟೀಮ್ ನೋಡಿದ್ದು ಸಂಡೇ ನಾವು.
ಓಕೆ, ಸೊ ಇನ್ನೊಂದು ಕಡೆ ಹೇಳ್ತಾ ಇದ್ರು ಪ್ರೆಸ್ ಮೀಟಲ್ಲಿ, ಯಶ್ ಅವರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು, ಅವರು ಕೂಡ ನೋಡಿದ್ರು, ಮೆಚ್ಕೊಂಡ್ರು. ಸೊ ಎಲ್ಲೋ ಒಂದು ಕಡೆ ಎಮೋಷನ್ ಆದರೂ ಕೂಡ ಅಂತ ಕೂಡ ಹೇಳ್ತಾ ಇದ್ರು. ಆ ಟೈಮಲ್ಲಿ ನೀವು ಇದ್ರ ಏನು ಮಾತಾಡಿದ್ರು ಯಶ್ ಅವರು ಅಂತ?
ಸರ್, ಈಗ ನಮಗೆ ಆ ಟೈಮಲ್ಲಿ ನಾವೆಲ್ಲ ಹೊಸಬ್ರೆ. ಯಶ್ ಅವರು ನಮ್ಮ ಸುಧಾಕರ್ ಭಂಡಾರಿ ಸರಿಂದ ಪರಿಚಯ ಆಯಿತು. ಫಸ್ಟು ಸಿನಿಮಾ ಅಂತ ನೋಡಿ 10ರಿಂದ 15 ನಿಮಿಷ ಅದನ್ನೆಲ್ಲ ಒಂದು ಸ್ವಲ್ಪ ಟ್ರಿಮ್ ಮಾಡಿಸಿ ಧೈರ್ಯ ಕೊಟ್ಟಿದೆ ಯಶ್ ಅವರು. ಇವತ್ತೇನಾದ್ರು ಟೋಟಲ್ ರಂಗಿತರಂಗ 10 ವರ್ಷ ಹೋಗಿದೆ ಅನ್ನೋದಕ್ಕೆ ಮೂಲ ಕಾರಣ ಯಶ್. ಅವ್ರಿಗೆ ಸ್ಪೆಷಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಅವರು ನಮಗೆ ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ರಂಗಿತರಂಗ ದೊಡ್ಡ ಎಕ್ಸಾಂಪಲ್ ನಮಗೆ.
ಸರ್, ಈಗ ಆಫ್ಟರ್ KGF ಆದಮೇಲೆ ಬೇರೆ ಎಲ್ಲ ಕಡೆನೂ KGF KGF ಅಂತ ಮಾತಾಡ್ತಾ ಇದ್ರು. ಅದೇ 2015ರಲ್ಲಿ ರಂಗಿತರಂಗನೂ, ಕನ್ನಡದಲ್ಲಿ ರಂಗಿತರಂಗ ಅನ್ನೋ ಸಿನಿಮಾ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ನಿಮಗೆ ಬೇರೆ ಬೇರೆ ಭಾಗದಲ್ಲೆಲ್ಲ ಅವಾರ್ಡ್ ಬಂದಿರೋದು ಕೂಡ ನಾವು ಗಮನಿಸಿದ್ದೀವಿ. ಸೊ ಆ ಟೈಮಲ್ಲಿ ಬೇರೆ ಕಡೆಯವರೆಲ್ಲ ಬಂದು ಹೊಗಳಿದಾಗ, ಬೇರೆ ಲ್ಯಾಂಗ್ವೇಜ್ ಅವರು ಕೂಡ ರಂಗಿತರಂಗ ಅಂತ ಹೊಗಳ್ತಾ ಇದ್ದಾಗ, ಆ್ಯಸ್ ಎ ಪ್ರೊಡ್ಯೂಸರ್ ನಿಮ್ಮ ಫಸ್ಟ್ ಸಿನಿಮಾ ಏನು ವರ್ಕೇ ಆಗಲ್ಲ ಅಂತ ಅಂದಾಗ ಅಷ್ಟರ ಮಟ್ಟಿಗೆ ಒಂದು ಮೆಚ್ಚುಗೆ ವ್ಯಕ್ತವಾದಾಗ ನೆಕ್ಸ್ಟ್ ನಿಮಗೆ ಏನು ಅನ್ನಿಸ್ತು?
ಸರ್, ಈಗ ಸಿನಿಮಾ ಅನ್ನೋದು ನನಗೆ ಹೊಸದಿತ್ತು ಅವಾಗ. ಈಗ ನಮ್ಮ ರಂಗಿತರಂಗ ಫಸ್ಟ್ ವೀಕು ಕಂಪ್ಲೀಟ್ ಆಯಿತು. ಸೆಕೆಂಡ್ ವೀಕು ಜುಲೈ 10ಗೆ ಬಾಹುಬಲಿ ಬಂತು. ಬಾಹುಬಲಿ ಬಂದಾಗ ನಮ್ಮದೇನು 35 ಸೆಂಟ್ರ್ ಇತ್ತು ಫಸ್ಟು, ಸಡನ್ನಾಗಿ 10 11 ಆಗೋಯ್ತು. ಆವಾಗ ತುಂಬ ಭಯಪಟ್ಟು. ಆದರೆ ಅದೇ ಬಾಹುಬಲಿ ಟೈಮಲ್ಲಿ ಶುಕ್ರವಾರ ಅದು ರಿಲೀಸ್ ಆಯಿತು, ಶನಿವಾರ ಭಾನುವಾರ ನಮ್ಮದು ಸೆಂಟರ್ಸ್ ಎಲ್ಲ ತುಂಬ ರೈಸ್ ಆಗ್ಬಿಡ್ತು. ಈಗ ನಾವು ಒರೇನ್ ಮಾಲ್ಗೆ ಹೋದಾಗ ಆಲ್ಮೋಸ್ಟು 50% ಏನು ಬಾಹುಬಲಿಗೆ ಹೋಗ್ತಾರೆ, 50% ರಂಗಿತರಂಗಾಗಿದ್ದರು. ಆ ಖುಷಿ ನಮಗೆ ಲೈಫಲ್ಲಿ ನೆನೆಸ್ಕೊಳ್ಳೋ ಅಂಥದ್ದು. ಯಾಕೆ ಸಿನಿಮಾದಲ್ಲಿ ಅದಾದಮೇಲೆ ನಾನು ಅವನೇ ಶಿವಣ್ಣ ಮಾಡಿದೆ, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ 4-5 ಸಿನಿಮಾ ಮಾಡಿದೆ ನಾನು. ಆ ರಂಗಿತರಂಗ ಎಕ್ಸ್ಪೀರಿಯೆನ್ಸು ನನಗೆ ಯಾವ ಸಿನಿಮಾನೂ ಕೊಡಲಿಲ್ಲ. ಅಂದರೆ ಈಗ ಬಾಹುಬಲಿ ಟೈಮಲ್ಲಿ ಸಿನಿಮಾ ಗೆದ್ದಾಗ ಪ್ರತಿಯೊಬ್ಬರು ಬೇರೆ ಇಂಡಸ್ಟ್ರೀಸ್ ಎಲ್ಲ ನಮ್ಮ ಮಾತಾಡಿದ್ರು ಈ ಸಿನಿಮಾ ಬಗ್ಗೆ. ಅದೊಂದು ಖುಷಿ ತುಂಬ ಇದೆ ನನಗೆ.
ಸರ್, ಇತ್ತೀಚಿನ ಹೈ ಬಜೆಟ್ ಸಿನಿಮಾಗಳೆಲ್ಲ ಏನಿದಾವೆ, ಒಂದೇ ವಾರಕ್ಕೆ ಒಂದೇ ದಿನಕ್ಕೆ ಕೋಟಿ ಕೋಟಿ ಕಲೆಕ್ಷನ್ ಮಾಡೋದೆಲ್ಲ ನಾವು ನೋಡ್ತಾ ಇದೀವಿ. ಟೋಟಲ್ ಆಗಿ ರಂಗಿತರಂಗ ಮಾಡಿದಂಥ ಕಲೆಕ್ಷನ್ ಎಷ್ಟು ಸರ್?
ಸರ್, ಈಗ ಅದು ಆ ಟೈಮಲ್ಲಿ ನಾವೇನೋ ಒಂದು 15 CR ನೋಡಿರೋದು ಗ್ರೇಟ್, 15 ಕೋಟಿ.
15.
ಯಾಕಂದರೆ ಇವಾಗ ಆಲ್ಮೋಸ್ಟ್ 365 ಡೇಸು ಹೋಯ್ತದು, ಎರಡು ಸೆಂಟ್ರಲ್ಲಿ ಹೋಯ್ತು.
ಅದು ಎಷ್ಟು ದಿನಕ್ಕೆ?
15 ಕೋಟಿ ಅನ್ನೋದು 10 ವರ್ಷದ ಹಿಂದೆ ನಿಮ್ಗೆ ಇನ್ನೊಂದು ಸೊನ್ನೆ ಆ್ಯಡ್ ಮಾಡ್ಕೋಬೇಕು.
ಫಸ್ಟ್ ವೀಕಲ್ಲಿ ಎಷ್ಟಾಗಿತ್ತು ಸರ್?
ಸರ್, ಫಸ್ಟ್ ವೀಕಲ್ಲಿ ನಮಗೆ ಟೋಟಲ್ 38 ಲಕ್ಷ ಬಂದಿತ್ತು ಶೇರು. ಪ್ರತಿ ವೀಕು 30 to 40% jump ಆಗ್ತಿತ್ತು.
ಪ್ರತಿ ವೀಕ್ ಅಪ್ ಟು 100 ಡೇಸ್ವರೆಗೂ.
ಬಡ್ಜೆಟ್ ಎಷ್ಟು ಆಗಿತ್ತು?
ಸರ್, ಬಡ್ಜೆಟ್ ನಮ್ಮದು 2.5 ಕೋಟಿ ಆಗಿತ್ತು.
2.5 ಕೋಟಿಯಿಂದ 15 ಕೋಟಿ.
ಹಾಂ, ಅಂದರೆ ಆವತ್ತಿನ ಮೂಮೆಂಟಲ್ಲಿ ದೊಡ್ಡ ಸಕ್ಸಸ್ಸು.
ಎಸ್ ಎಸ್
ಜೊತೆಗೆ ನಮ್ಮದು ರಂಗಿತರಂಗ ಏನಾಯಿತು, ಎಲ್ಲ ಮಲ್ಟಿಪ್ಲೆಕ್ಸಲ್ಲೂ, ಬ್ಯಾಂಗ್ಳೂರ್ ಮಲ್ಟಿಪ್ಲೆಕ್ಸಲ್ಲಿ 100 ಡೇಸ್ ಎಲ್ಲ ಮಲ್ಟಿಪ್ಲೆಕ್ಸಲ್ಲೂ ಹೋಗಿತ್ತು. ಅದೊಂದು ಖುಷಿ ಇತ್ತು. ಆಮೇಲೆ 25 ವಾರ ಒಂದು 7 ಸೆಂಟ್ರಲ್ಲಿ ಹೋಯಿತು. ಆಮೇಲೆ ಒಂದು ವರ್ಷ 2 ಸೆಂಟ್ರಲ್ಲಿ ಹೋಯಿತು. ತುಂಬಾ ಖುಷಿ ಇದೆ ಆ ಇದರಲ್ಲಿ.
ಎಸ್ ಸರ್, ಈಗ ನಿಮ್ಮ ಸಿನಿ ಕರಿಯರ್ನಲ್ಲಿ ಅದೇ ಒಂದು ದೊಡ್ಡ ಸಿನಿಮಾ. ಸೊ ನಿಮಗೆ ಇವತ್ತಿಗೂ ಕೂಡ ಹೇಳುವಂಥದ್ದು ಏನು ಅಂತ ಅಂದರೆ Rangitaranga producer Prakash ಅವರೇ ಅಂತಲೇ ಹೇಳೋದು. ಆಫ್ಟರ್ that ಸಿನಿಮಾಗಳು Rangitaranga ಆ ಮಟ್ಟಿಗೆ ಯಾವುದು ನಿಮ್ಗೆ ಅಂಥ ಹಿಟ್ ಅನ್ನೋದು ಕೊಡಲಿಲ್ಲ. ಆಮೇಲೆ ಈಗಿನ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ನೋಡ್ತಾ ಇದ್ರೆ, ಆಮೇಲೆ ನ್ಯೂ ಕಮರ್ಸ್ ಅಂತ ನೋಡಿದಾಗ ಸಿನಿಮಾ ಅಷ್ಟು ಜನ ಸಿನಿಮಾಗಳಿಗೆ ಹೋಗ್ತಾ ಇಲ್ಲ, ಸಿನಿಮಾಗಳು ಮಲ್ಟಿಪ್ಲೆಕ್ಸಲ್ಲಿ ನಿಲ್ತಾ ಇಲ್ಲ. ತುಂಬ ಸ್ಟಾರ್ಸ್ಗಳು ಸಿನಿಮಾ ಅಂತ ಮಾತ್ರ ತುಂಬಿಕೊಳ್ಳುತ್ತೆ, ಅದು ಆದಮೇಲೆ ಸ್ವಲ್ಪ ಡೌನ್ ಆಗುತ್ತೆ. ಈಗಿನ ಚಿತ್ರರಂಗದ ಪರಿಸ್ಥಿತಿ ಕುರಿತು ಮಾತನಾಡಿದ್ರೆ ಹೆಂಗಿದೆ ಪರಿಸ್ಥಿತಿ?
ಸರ್, ಈಗ ನನ್ನ ಅನುಭವ ಹೇಳಬೇಕು ಅಂತಂದರೆ ರಂಗಿತರಂಗ ಕಂಟೆಂಟ್ ಇರೋ ಸಿನಿಮಾ, ಜನ ಹೊಸಬ್ರು ಅದೆಲ್ಲ ಮರೆತು, ಆಮೇಲೆ ಮೀಡಿಯಾ ಸಪೋರ್ಟು ಸಿಕ್ತು ನಮಗೆ ಅವಾಗ. ಅದರಿಂದ ಜನ ನೋಡಿದ್ರು, ಒಂದು ವರ್ಷ ನೋಡಿದ್ರು. ಈಗಲೂ 10 ವರ್ಷ ಹಿಂದೆ ಏನು ರಂಗಿತರಂಗ ಇತ್ತು, ಆ ಥರ ಸಿನಿಮಾಗಳು ಈಗಲೂ ಬರಬೇಕು. ಬಂದರೆ ರಿಯಲಿ ಜನ ನೋಡ್ತಾರೆ. ಯಾಕಂದರೆ ನನಗೂ ಆಲ್ರೆಡಿ ಅದಾದಮೇಲೆ ಮತ್ತೆ 4 ಸಿನಿಮಾ ಮಾಡಿದ್ದೀನಿ, ಏರು ಪೇರು ಎಲ್ಲ ನೋಡಿದ್ದೀನಿ. ಆ ಥರ ಕಂಟೆಂಟ್ ಇರೋ ಸಿನಿಮಾಗಳು ಬರ್ತಾ ಇಲ್ಲ. ಬರಬೇಕು, ಬಂದರೆ ಜನ ರಿಯಲಿ ನೋಡ್ತಾರೆ. ಈಗ ನಾವು ಯಾವುದೋ ಮೊನ್ನೆ ಒಂದು ತೆಲುಗು, ತಮಿಳು, ಮಲಯಾಳಂ ಎಲ್ಲ ಸಿನಿಮಾಗಳು ನೋಡ್ದೋ, ಅದಕ್ಕೆ ಬೆಂಗಳೂರಲ್ಲೇ ಜನ ಬರ್ತಾ ಇದ್ದಾರೆ. ಬೆಂಗಳೂರಲ್ಲೇ ಜನ ರಿಯಲಿ ಬರ್ತಾ ಇದ್ದಾರೆ. 4 ವಾರ 5 ವಾರ ಮಲಯಾಳಂ ಸಿನಿಮಾಗಳು ಇಲ್ಲಿ ಓಡ್ತಾ ಇದೆ, ದೊಡ್ಡ ದೊಡ್ಡ ಲೆವೆಲ್ ಹೋಗ್ತಾ ಇದೆ. ಕನ್ನಡದಲ್ಲಿ ಕಂಟೆಂಟ್ ಇರೋ ಸಿನಿಮಾಗಳು ಹೊಸಬರು ಮಾಡ್ತಾ ಇದ್ದಾರೆ. ಅದು ಈ ಕಂಟೆಂಟ್ ರಿಯಲಿ ಇದೆಯಾ ಇಲ್ವಾ ಅಂತ ನನಗೂ ಗೊತ್ತಿಲ್ಲ. ಆ ಥರ ಸಿನಿಮಾಗಳು ಬಂದರೆ ಜನ ಖಂಡಿತವಾಗಿ ಥಿಯೇಟ್ರಿಗೆ ಬರ್ತಾರೆ, ಆ ಹೋಪ್ಸ್ ಇದೆ.
ಎಸ್ ಎಸ್ ಓಕೆ ಸರ್, ಈಗ ರಂಗಿತರಂಗ 2 ಮಾಡುವಂಥ ಒಂದಷ್ಟು ಹಿಂಟ್ಸ್ಗಳು ಕೂಡ ಕೊಡ್ತಾ ಇದ್ರು, ಆ ಬಗ್ಗೆ ಏನಾದರೂ ಚರ್ಚೆಗಳು ನಡೀತಾ ಇದೆಯಾ? ಸ್ಕ್ರಿಪ್ಟ್ ವರ್ಕ್ ಅದ್ರ ಬಗ್ಗೆ ಏನಾದರೂ?
ಸರ್, ರಂಗಿತರಂಗ 2 ಮಾಡೋದು ಸ್ವಲ್ಪ ಡೌಟು ಅನಿಸುತ್ತೆ ನನಗೆ. ಯಾಕೆ ಅಂದರೆ ವಿಕ್ರಾಂತ್ ರೋಣ ಬಂದಾದಮೇಲೆ ಒಂದು ಸ್ವಲ್ಪ ಆಲ್ರೆಡಿ ಅನೂಪ್ ಮಾತಾಡಿದ್ರು, ಅದಕ್ಕಿಂತ ಬೇರೆ ಏನೋ ಒಂದು ಪ್ಲ್ಯಾನ್ ಇದೆ ನಮ್ಮದು. ಅದು ಸೇಮ್ ಟೀಮ್ ಜೊತೆ ನಾನು ಮಾಡ್ತೀನಿ. ಅದು ಸದ್ಯದಲ್ಲೇ ನಾನು ಹೇಳ್ತೀನಿ ನಾನು.
ಓಕೆ, ರಕ್ಷಿತ್ ಶೆಟ್ಟಿ ಅವ್ರ ಜೊತೆ ಮತ್ತೆ ಸಿನಿಮಾ ಮಾಡುವಂಥ ಏನಾದರೂ ಪ್ರಯತ್ನಗಳು?
ಸರ್, ಇಲ್ಲ. ಆ್ಯಕ್ಚುಲಿ ನನಗೆ ರಿಷಬ್ದು 2-3 ಇತ್ತು ನಂದು. ಯಾಕೆಂದರೆ ರಿಷಬು ನಾನು ತುಂಬ ಒಡನಾಟ ಆಯಿತು ನಮ್ಮದು. 3 ವರ್ಷ ಜೊತೆಲೇ ಇದ್ರವರು. ಅವ್ರ ಜೊತೆ ನಾನು ಕಥಾ ಸಂಗಮ ಮಾಡಿದೆ. ಮತ್ತು ನಾಥುರಾಮ್ ಅಂತ ಒಂದು 10 ಡೇಸ್ ಶೂಟ್ ಮಾಡಿ ನಿಲ್ಲಿಸ್ದೋ. ಈಗ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಯಾರಿಗೂ ಗೊತ್ತಿಲ್ಲ, ಅದು ರಿಷಬೇ ಮಾಡಬೇಕಾಯ್ತು. ಕಾರಣಾಂತರದಿಂದ ಆಗಲಿಲ್ಲ. ಕಾರಣ ಯಾಕಂದರೆ ಕಾಂತಾರ ಹಿಟ್ಟಾದ್ಮೇಲೆ ಆ ಬಡ್ಜೆಟಲ್ಲಿ ಮಾಡೋ ಅಂದ್ಬಿಟ್ಟು ಅವರೇ ರೆಫರ್ ಮಾಡಿರೋದು ದೀಕ್ಷಿತ್ ಶೆಟ್ಟಿನ. ನನಗೆ BOB ಮೇಲೆ ತುಂಬ ಹೋಪ್ಸ್ ಇದೆ. ಅದು ಕನ್ನಡ, ತೆಲುಗು, ಮಲಯಾಳಂ 3 ಭಾಷೆಲೂ ಮಾಡ್ತಾಯಿದ್ದೀವಿ. ಅದಾದಮೇಲೆ ನೋಡೋಣ.
Okay sir, thank you so much. And finally ಅವತ್ತಿನ ದಿನಕ್ಕೆ ರೀ ರಿಲೀಸ್ ಆಗ್ತಾ ಇದೆ, ಏನು ಹೇಳ್ತೀರಾ ಸರ್?
ಸರ್, ಈಗ ಜನ ರೀ ರಿಲೀಸ್ ಮಾಡ್ತಾಯಿದ್ದೀವಿ. ಫೋರ್ತು ಆಲ್ಮೋಸ್ಟು 50+ ಸೆಂಟ್ರಲ್ ಮಾಡ್ತಾಯಿದ್ದೀವಿ. ನನಗೆ ಹೋಪ್ಸ್ ಇದೆ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋದು ಸುಳ್ಳು, ಬಂದೇ ಬರ್ತಾರೆ. ನೆಕ್ಸ್ಟು ನೀವು ಶುಕ್ರವಾರ ಆದ್ಮೇಲೆ ನೋಡ್ಬೋದು.
Thank you sir.
Thank you, thank you sir.